ಆತ್ಮೀಯರೇ, ಸರ್ವರಿಗೂ ನಮಸ್ಕಾರ. ನಮ್ಮ ನಾಡಿನ ಹಿರಿಯ ಸಾಹಿತಿ ಡಾಕ್ಟರ್ ಬಸವರಾಜ ಕಟ್ಟಿಮನಿಯವರ ಕುರಿತು ನಮ್ಮ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ಎಂ ಎಂ ಕಲಬುರ್ಗಿ ಗುರುಗಳು ಹಾಗೂ ಪ್ರೊಫೆಸರ್ ಚಂದ್ರಶೇಖರ ಅಕ್ಕಿಯವರ ಪ್ರೇರಣೆಯಿಂದ ರೀ ಬೆಳಗ್ಗೆ ಪರಿಸರದ ಡಾಕ್ಟರ್ ಶ್ರೀರಾಮ್ ಇಟ್ಟಣ್ಣವರ ಗರಡಿಯಲ್ಲಿ ಪಳಗಿದಂಥ ಅನಕ್ಷರಸ್ಥ ಒಬ್ಬ ಹಿರಿಯ ಕವಿ ಸಿದ್ದಪ್ಪ ಬಿದ್ರಿಯವರು ಬರೆದಂಥ ಒಂದು ಲಾವಣಿಯನ್ನು ತಮ್ಮ ಮುಂದೆ ಪ್ರಸ್ತುತ ಮಾಡಲಿಕ್ಕೆ ಭಾಳ ಸಂತೋಷ ಅನಿಸ್ತದೆ. ನಾನು ಈಶ್ವರಚಂದ್ರ ಬೆಟಗೇರಿ. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ. ಕೇಳಿರಿ ಕುಂದರ ನಾಡ ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯ ನಗ. ಕೇಳಿರಿ ಕುಂದರ ನಾಡ ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯ ನಗ. ಕನ್ನಡ ನಾಡಿನ ಹಳ್ಳಿ ಪಟ್ಟಣದಿ ಹಳ್ಳಿ ಚಲುವು ಮಲ್ಲ ಮರಡಿ. ಕನ್ನಡ ನಾಡಿನ ಹಳ್ಳಿ ಪಟ್ಟಣದಿ ಹಳ್ಳಿ ಚಲುವು ಮಲ್ಲ ಮರಡಿ. ಊರ ನಟ್ಟ ನಡು ಇರುವ ಕಟ್ಟಿಮನಿ ಕುಟುಂಬ ಬಾಳಿತು ಬಡತನದಿ. ಊರ ನಟ್ಟ ನಡು ಇರುವ ಕಟ್ಟಿಮನಿ ಕುಟುಂಬ ಬಾಳಿತು ಬಡತನದಿ. ಅಪ್ಪಣ್ಣ ತಂದೆ ಪೊಲೀಸ, ಬಾಳವ್ವ ತಾಯಿ ಬಲು ಬಿರಸ. ಅಪ್ಪಣ್ಣ ತಂದೆ ಪೊಲೀಸ, ಬಾಳವ್ವ ತಾಯಿ ಬಲು ಬಿರಸ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಬಸವ ಜನಿಸೆ ಸುತ್ತಲೂ ಹರುಷ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಬಸವ ಜನಿಸೆ ಸುತ್ತಲೂ ಹರುಷ. ಊಟಕ್ಕೆ ನುಚ್ಚು ಮಜ್ಜಿಗೆ, ಮಲಗಲಿಕ್ಕೆ ತಟ್ಟು ಹಾಸಿಗೆ. ಊಟಕ್ಕೆ ನುಚ್ಚು ಮಜ್ಜಿಗೆ, ಮಲಗಲಿಕ್ಕೆ ತಟ್ಟು ಹಾಸಿಗೆ. ಸ್ವಾಭಿಮಾನಿ ಮಗ ಬೆಳೆದ ಶಾಲೆಯಲ್ಲಿ ಬಸವರಾಜ ಹೊಸ ಹೆಸರಿನಲ್ಲಿ. ಸ್ವಾಭಿಮಾನಿ ಮಗ ಬೆಳೆದ ಶಾಲೆಯಲ್ಲಿ ಬಸವರಾಜ ಹೊಸ ಹೆಸರಲ್ಲಿ. ಕೈಯಲ್ಲಿ ಕಾಸು ಇರಲಿಲ್ಲ, ಕಲಿಯುವುದು ಬಿಟ್ಟ ಬಾಲ್ಯದಲ್ಲಿ. ಕೈಯಲ್ಲಿ ಕಾಸು ಇರಲಿಲ್ಲ, ಕಲಿಯುವುದು ಬಿಟ್ಟ ಬಾಲ್ಯದಲ್ಲಿ. ಸುದ್ದಿ ಪತ್ರಿಕೆಯ ಮುದ್ರಣಾಲಯದಿ ಕಸವ ಹೊಡೆದ ಆರಂಭದಲ್ಲಿ. ಸುದ್ದಿ ಪತ್ರಿಕೆಯ ಮುದ್ರಣಾಲಯದಿ ಕಸವ ಹೊಡೆದ ಆರಂಭದಲ್ಲಿ. ಬೆಳಗಾವಿ ಶಹಾರ ಹುಬ್ಬಳ್ಳಿ ಗದಗಿನಲ್ಲಿ ಬೆಂಗಳೂರಿನಲ್ಲಿ. ಬೆಳಗಾವಿ ಶಹಾರ ಹುಬ್ಬಳ್ಳಿ ಗದಗಿನಲ್ಲಿ ಬೆಂಗಳೂರಿನಲ್ಲಿ. ದಾವಣಗೆರೆಯೋ ಧಾರವಾಡವೋ ತಿರುಗಿದ ಅವ ಉಪವಾಸದಲ್ಲಿ. ಧಾರವಾಡವೋ ದಾವಣಗೆರೆಯೋ ತಿರುಗಿದ ಅವ ಉಪವಾಸದಲ್ಲಿ. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ. ಕೇಳಿರಿ ಕುಂದರ ನಾಡ ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯ ನೊಗ.
ಸುದ್ದಿ ಪತ್ರಿಕೆಗೆ ತಾದುಡಿದ, ಸಾಹಿತ್ಯ ಪತ್ರಿಕೆಗೆ ಮಿಡಿದ. ಸುದ್ದಿ ಪತ್ರಿಕೆಗೆ ತಾದುಡಿದ, ಸಾಹಿತ್ಯ ಪತ್ರಿಕೆಗೆ ಮಿಡಿದ. ಸಣ್ಣ ಕತೆಗಳ ಬರೆಯುತ್ತ ಬರೆಯುತ್ತ ಗಾಂಧಿ ಚಳುವಳಿಗೆ ನಡೆದ. ಸಣ್ಣ ಕತೆಗಳ ಬರೆಯುತ್ತ ಬರೆಯುತ್ತ ಗಾಂಧಿ ಚಳುವಳಿಗೆ ನಡೆದ. ಹತ್ತೊಂಬತ್ತು ನೂರ ನಲವತ್ತೆರಡರ ಚಳವಳಿ ಕರೆಯಿತು ಅವನನ್ನು. ಹತ್ತೊಂಬತ್ತು ನೂರ ನಲವತ್ತೆರಡರ ಚಳವಳಿ ಕರೆಯಿತು ಅವನನ್ನು. ಜೈಲು ವಾಸ ಅನುಭವಿಸಿ ಗಳಿಸಿದನು ಹೊಸ ಹೊಸ ಅನುಭವ ರಾಶಿಯನು. ಜೈಲು ವಾಸ ಅನುಭವಿಸಿ ಗಳಿಸಿದನು ಹೊಸ ಹೊಸ ಅನುಭವ ರಾಶಿಯನು. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ. ಕೇಳಿರಿ ಕುಂದರ ನಾಡ ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯ ನಗ. ಊರೂರು ಸುತ್ತೋದು ಸಾಕಾಯಿತು, ಹುಟ್ಟೂರು ಕೂಗಿ ಕರೆಯಿತು. ಊರೂರು ಸುತ್ತೋದು ಸಾಕಾಯಿತು, ಹುಟ್ಟೂರು ಕೂಗಿ ಕರೆಯಿತು. ಹಳೆಯ ಮನೆಯಲ್ಲಿ ಹೊಸ ಸಾಹಿತ್ಯದ ಕಾದಂಬರಿ ಕತೆ ತೆರೆಯಿತು. ಹಳೆಯ ಮನೆಯಲ್ಲಿ ಹೊಸ ಸಾಹಿತ್ಯದ ಕಾದಂಬರಿ ಕತೆ ತೆರೆಯಿತು. ಮೌಢ್ಯತೆಯನ್ನು ಕೈಬಿಡಿರಿ, ವಾಸ್ತವಿಕತೆಯನ್ನು ಚಿತ್ರಿಸಿರಿ. ಮೌಢ್ಯತೆಯನ್ನು ಕೈಬಿಡಿರಿ, ವಾಸ್ತವಿಕತೆಯನ್ನು ಚಿತ್ರಿಸಿರಿ. ಪ್ರಗತಿಶೀಲ ಸಾಹಿತ್ಯ ಮುನ್ನಡೆಗೆ ಬನ್ನಿರಿ ಎಂದನು ತನ್ನಡೆಗೆ. ಪ್ರಗತಿಶೀಲ ಸಾಹಿತ್ಯ ಮುನ್ನಡೆಗೆ ಬನ್ನಿರಿ ಎಂದನು ತನ್ನಡೆಗೆ. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ. ಕೇಳಿರಿ ಕುಂದರ ನಾಡ ಮಣ್ಣು ಮಗ ಹೊತ್ತು ನಡೆದ ಸಾಹಿತ್ಯ ನಗ. ಪ್ರಭುಗಳು ಪ್ರಜೆಗಳ ಧನಿಕರು ದೀನರ, ಧನಿಕರು ಬಡವರ ಸುಲಿಯುವುದನು. ಬರೆದನು ಸ್ವಾಮಿಯು ಭಕುತರ ನಂಬಿಸಿ ರಕ್ತ ಹೀರುತ್ತುವ ಬಗೆಯನ್ನು. ಬರೆದನು ಸ್ವಾಮಿಯು ಭಕುತರ ನಂಬಿಸಿ ರಕ್ತ ಹೀರುತಿಹ ಬಗೆಯನ್ನು. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ. ಕೇಳಿರಿ ಕುಂದರ ನಾಡ ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯ ನಗ. ರಷ್ಯಾ ದೇಶದ ನೆಹರು ಪ್ರಶಸ್ತಿಯು ಸಂದಿತು ಜ್ವಾಲಾಮುಖಿ ಕೃತಿಗೆ. ಬಂದಿತು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯು ಜೊತೆ ಜೊತೆಗೆ. ಬದುಕು ಬೇರೆ ಬರಹ ಬೇರೆ ಎಂಬ ವಾದವನು ಒಪ್ಪನಿವ. ಬದುಕು ಬೇರೆ ಬರಹ ಬೇರೆ ಎಂಬ ವಾದವನು ಒಪ್ಪನಿವ. ಬದುಕಿದಂತೆ ಬರವಣಿಗೆಯ ಮಾಡಿದ ಬಸವರಾಜ ಬಹಾದ್ದೂರನಿವ. ಬಸವರಾಜ ಬಹಾದ್ದೂರನಿವ, ಬಸವರಾಜ ಬಹಾದ್ದೂರನಿವ. ಸರ್ವರಿಗೂ ಧನ್ಯವಾದಗಳು. ವಾಹಿನಿಗೆ ಅನಂತ ಅನಂತ ಪ್ರಣಾಮ.